ಎಡಪಂಥೀಯ ನಾಯಕರ ವಿರುದ್ಧ ಇಟಲಿ ಪ್ರಧಾನಿ ಮೆಲೋನಿ ಆಕ್ರೋಶವನ್ನ ಹೊರಗಾಕಿದ್ದಾರೆ. ನಾನು, ಮೋದಿ, ಟ್ರಂಪ್ರಂತಹ ಬಲಪಂಥೀಯ ನಾಯಕರು ಒಂದಾದ್ರೆ ಏನು ಸಮಸ್ಯೆ, ಪ್ರಜಾಪ್ರಭುತ್ವಕ್ಕೆ ಆತಂಕ ಇದೆ ಅಂತ ಹುಯಿಲು ಹಬ್ಸೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಎಡಪಂಥೀಯ ನಾಯಕರಿಗೆ, ಚಿಂತಕರಿಗೆ ಇಟಲಿ ಪ್ರಧಾನಿ ಮೆಲೋನಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಟ್ರಂಪ್ ಗೆಲುವಿನ ಹಿಂದೆ ಎಡಪಂಥೀಯ ನಾಯಕರಿಗೆ ಆತಂಕ ಶುರುವಾಗಿದೆ. ಸುಳ್ಳುಗಳನ್ನ ಜನ ನಂಬ್ತಿಲ್ಲ ಅನ್ನೋದೇ ಎಡಪಂಥೀಯರ ಆತಂಕ. ನಾವು ಒಟ್ಟಿಗೆ ಮಾತನಾಡಿದ್ರೆ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಅಂತಾರೆ. ಹಿಂದೆ ಕ್ಲಿಂಟನ್, ಟೋನಿ ಬ್ಲೇರು ಒಂದಾದಾಗ ಅವರನ್ನ ಮುತ್ಸದ್ದಿಗಳು ಅಂತ ಹೇಳಿದ್ರು. ಅವರು ಎಡಪಂಥೀಯ ನೆಟ್ವರ್ಕ್ ರಚಿಸಿ ಜನಪ್ರಿಯತೆಯನ್ನ ಪಡೆದುಕೊಂಡಿದ್ರು. ಎಡಪಂಥೀಯರ ಇಂತಹ ಸುಳ್ಳು ಸುದ್ದಿಗಳು ನಮಗೆ ಅಭ್ಯಾಸ ಆಗಿ ಹೋಗಿದೆ. ಎಡಪಂಥೀಯರ ವಿರುದ್ಧ ಕಿಡಿಕಾರಿದ್ದಾರೆ ಇಟಲಿಯ ಪ್ರಧಾನಿ ಮೆಲೋನಿ. ವಾಷಿಂಗ್ಟನ್ನಲ್ಲಿ ನಡೆದ ಕನ್ಸರ್ವೇಟಿವ್ ಪೊಲಿಟಿಕಲ್ ಆಕ್ಷನ್ ಕಾನ್ಫರೆನ್ಸ್ನಲ್ಲಿ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಎಡಪಂಥೀಯರ ಹೊಟ್ಟೆ ಉರಿ ವಿರುದ್ಧ ಮೆಲೋನಿ ಕಿಡಿನುಡಿಗಳನ್ನ ಮಾತನಾಡಿದ್ದಾರೆ. ವಾಷಿಂಗ್ಟನ್ನಲ್ಲಿ ನಡೆದಿರುವಂತಹ ಕಾನ್ಫರೆನ್ಸ್ ಒಂದರಲ್ಲಿ ಇಟಲಿಯ ಪ್ರಧಾನಿ ಮೆಲೋನಿಯ ಹೇಳಿಕೆ ಈಗ ಬಹಳ ಸದ್ದು ಮಾಡ್ತಾ ಇದೆ. ಅಂದ್ರೆ ಎಡಪಂಥೀಯ ನಾಯಕರ ವಿರುದ್ಧ ಇಟಲಿಯ ಪ್ರಧಾನಿ ಮೆಲೋನಿ ಆಕ್ರೋಶವನ್ನು ಹೊರಗೆ ಹಾಕಿದ್ದಾರೆ. ಅಂದ್ರೆ ನಾನು, ಮೋದಿ, ಟ್ರಂಪ್ ಅಂತಹ ಬಲಪಂಥೀಯ ನಾಯಕರು ಒಂದಾದ್ರೆ ಏನು ಸಮಸ್ಯೆ ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ಜೊತೆಯಲ್ಲಿ ನಾವು ಒಂದಾಗಿರೋದ್ರಿಂದ, ಬಲಪಂಥೀಯ ನಾಯಕರು ಜೊತೆಯಾಗಿರೋದ್ರಿಂದ ಪ್ರಜಾಪ್ರಭುತ್ವಕ್ಕೆ ಏನು ಆತಂಕ ಇದೆ, ಯಾಕೆ ಈ ಬಗ್ಗೆ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತೀರಿ ಅನ್ನೋದಾಗಿ ಎಡಪಂಥೀಯ ನಾಯಕರಿಗೆ ಇನ್ನು ಚಿಂತಕರಿಗೆ ಇಟಲಿಯ ಪ್ರಧಾನಿ ಮೆಲೋನಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಜೊತೆಯಲ್ಲಿ ಟ್ರಂಪ್ ಗೆಲುವಿನ ಹಿಂದೆ ಎಡಪಂಥೀಯ ನಾಯಕರಿಗೆ ಆತಂಕ ಶುರುವಾಗಿದೆ. ಯಾಕಂದ್ರೆ ಈ ನೀವು ಹೇಳ್ತಿರೋ ಸುಳ್ಳುಗಳನ್ನ ಜನ ನಂಬ್ತಾ ಇಲ್ಲ ಅನ್ನೋದೇ ಎಡಪಂಥೀಯರಿಗೆ ಈಗ ದೊಡ್ಡ ಆತಂಕ ಆಗ್ಬಿಟ್ಟಿದೆ. ಹಾಗಾಗಿನೇ ಒಟ್ಟಿಗೆ ಮಾತನಾಡಿದ್ರೆ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಅಂತಿರಲ್ಲ, ಇವೆಲ್ಲ ಬರೀ ಸುಳ್ಳು. ಈ ಹಿಂದೆಯೂ ಕೂಡ ಅನೇಕರು ಇದೇ ರೀತಿಯಾಗಿ ಮಾತನಾಡಿದ್ರು. ಆಗ ಅವರು ಈ ಎಡಪಂಥೀಯ ನೆಟ್ವರ್ಕ್ ಅನ್ನ ರಚಿಸಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಂಡಿದ್ರು, ಅಂದ್ರೆ ಜನಪ್ರಿಯತೆಯನ್ನ ಪಡ್ಕೊಂಡಿದ್ರು.
ಹಾಗಾಗಿ ಇಂತಹ ಹೇಳಿಕೆಗಳೇನು ಬರುತ್ತಲ್ಲ ಎಡಪಂಥೀಯರಿಂದ, ಇವೆಲ್ಲ ನಮಗೇನು ಹೊಸ್ತಲ್ಲ ಅನ್ನುವಂಥ ರೀತಿಯಲ್ಲಿ ಇಟಲಿಯ ಪ್ರಧಾನಿ ಗುಡುಗಿದ್ದಾರೆ. ವಾಷಿಂಗ್ಟನ್ನಲ್ಲಿ ನಡೆದಂತಹ ಕನ್ಸರ್ವೇಟಿವ್ ಪೊಲಿಟಿಕಲ್ ಆಕ್ಷನ್ ಕಾನ್ಫರೆನ್ಸ್ ಈ ಹೊತ್ತಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಎಂಥದ್ದೊಂದು ವಿಚಾರವನ್ನ ಮಾತನಾಡಿದ್ದಾರೆ. ಹಾಗಾಗಿ ಎಡಪಂಥೀಯರ ಹೊಟ್ಟೆ ಉರಿ ವಿರುದ್ಧ meloni ಆಕ್ರೋಶವನ್ನ ಹೊರಗಾಕಿದ್ದಾರೆ, ಜೊತೆಯಲ್ಲಿ ಪ್ರಶ್ನೆ ಮಾಡಿದ್ದಾರೆ.